ನೋಡಿ, ಬಾಂಗ್ಲಾದೇಶಲ್ಲಿ ಏನಾಯಿತು, ಯಾವ ಥರ ಸರ್ಕಾರ ಬದಲಾಯಿಸಿದ್ರು, ಅಲ್ಲಿ ಯಾವ ಥರ ದೇಶದ ಪ್ರಧಾನಿಯವರು ಬಂದು ನಮ್ಮ ದೇಶದಲ್ಲಿ ಉಳ್ಕೊಂಡಿದ್ದಾರೆ, ಅಲ್ಲಿಂದ ಜೀವಕ್ಕೆ ಅವ್ರ ಭಯ ಅಪಾಯ ಆಗಿತ್ತು, ಆದ್ದರಿಂದ ಇಲ್ಲಿ ಬಂದು ನಮ್ಮ ಈ ದೇಶದಲ್ಲಿ ಇದ್ದಾರೆ ಅವರು. ಅದಕ್ಕೆ ನಾವು ಶರಣೆ ಕೊಟ್ಟಿದ್ದೀವಿ ಅವ್ರಿಗೆ. ಆದರೂ ಏನಾಯಿತು ಅಲ್ಲಿ ಬಾಂಗ್ಲಾದೇಶಲ್ಲಿ ಅವರು ಅವ್ರದ್ದು ಆಂತರಿಕ ವಿಷಯ ಅದು, ನಮಗೆ ಅದ್ರ ಬಗ್ಗೆ ಏನು ಹೇಳೋಕ್ಕೆ ನಾವು ಹೇಳೋದು ಇಲ್ಲ, ಹೇಳಬಾರ್ದು ನಾವು, ಅವ್ರಿಗೆ ಸಂಬಂಧಪಟ್ಟಿದ್ದು ಅದು. ಆ ಇದ್ದಾದ ಮೇಲೆ ಚೇಂಜ್ ಆಫ್ ಗೌರ್ಮೆಂಟ್ ಆದಮೇಲೆ ಏನು ನಮ್ಮ ಮೈನಾರಿಟೀಸ್ ಮೇಲೆ ಅಲ್ಲಿ ಇದು ಅಟ್ರಾಸಿಟಿ ಆಗ್ತಾಯಿದೆ, ಅದ್ರ ಬಗ್ಗೆ ನಾವು ಹೇಳಲೇಬೇಕಾಗುತ್ತೆ. ಯಾಕಂದರೆ ನಾವು ಇಂಡಿಯಾ ದೇಶದಲ್ಲಿ ನಾವು ಮೈನಾರಿಟೀಸಲ್ಲಿ ಇದ್ದೀವಿ, ನಮಗೆ ಎಲ್ಲ ತರಹ ಪ್ರೊಟೆಕ್ಷನ್ ಸಿಗುತ್ತೆ ಇಲ್ಲಿ. ಹಿಂದೂ ಬ್ರದರ್ಸ್ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ಸ್ವಲ್ಪ ಜನ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ, ಸ್ವಲ್ಪ ಜನ ಇದ್ದಾರೆ, ಕೆಡಿಸೋರು ಇದ್ದಾರೆ, ಪ್ರಾಬ್ಲಮ್ ಕ್ರಿಯೇಟರ್ಸ್ ಇದ್ದಾರೆ. ಆದ್ರೂ 95% ಹಿಂದೂ ಬ್ರದರ್ಸು ನಮ್ಮ ಜೊತೆಯಲ್ಲಿದ್ದಾರೆ, ನಮಗೆಲ್ಲ ಥರ ಪ್ರೊಟೆಕ್ಷನ್ ಕೊಡ್ತಾರೆ. ಅದೇ ಥರ ನಮ್ಮ ಸಾರ್ಕ್ ಕಂಟ್ರೀಸಲ್ಲಿ ಎಷ್ಟು ಜನ ಮೈನಾರಿಟೀಸ್, ನಮ್ಮ ಹಿಂದೂ ಮೈನಾರಿಟೀಸ್ ಇದ್ದಾರೆ, ಕ್ರಿಶ್ಚಿಯನ್ ಮೈನಾರಿಟೀಸ್ ಅವರಿದ್ದಾರೆ, ಅವ್ರಿಗೆಲ್ಲ ಅದೇ ಪ್ರೊಟೆಕ್ಷನ್ ಸಿಗಬೇಕು ಅಂತ ನಾವು ಒತ್ತಾಯಿಸ್ತೀವಿ. ನಿಮ್ಮ ದೇಶದಲ್ಲಿ ಏನಾಯಿತು ಅದು ನಮಗೆ ಸಂಬಂಧ ಅಲ್ಲ. ಅದಾದಮೇಲೆ ನಮ್ಮ ಜನಗಳ ಮೇಲೆ ಏನು ನೀವು ಇದು ಮಾಡ್ತಾ ಇದ್ದೀರಾ, ಅಟ್ರಾಸಿಟಿ ಮಾಡ್ತಾಯಿದ್ದೀರಾ, ಅವ್ರಿಗೆ ತೊಂದರೆ ಮಾಡ್ತಾಯಿದ್ದೀರಾ, ಅದು ತಕ್ಷಣ ನಿಲ್ಲಿಸಬೇಕು. ಅದು ನಿಲ್ಲಿಸಿಲ್ಲ ಅಂತ ಹೇಳಿದರೆ ನಾವು ಆಮೇಲೆ ಯೋಚನೆ ಮಾಡಬೇಕಾಗುತ್ತೆ ಯಾವ ಥರ ನಿಮಗೆ ಅಪ್ರೋಚ್ ಮಾಡಬೇಕು ಅಂತ ಹೇಳಿಬಿಟ್ಟು. ಯಾಕಂತೆ ಅವರೆಲ್ಲ ಇನ್ನೋಸೆಂಟ್ ಪೀಪಲ್, ಇನ್ನೋಸೆಂಟ್ ಪೀಪಲ್ಲಿಗೆ ಸುಮ್ಮನಾದರೂ ನೀವು ತೊಂದರೆ ಮಾಡೋದು ಅದು ಸರಿ ಇಲ್ಲ. ಆ ದೇಶದ ಸರ್ಕಾರದವರು ತಕ್ಷಣ ಗಮನ ಕೊಡಬೇಕು. ಈಗ ಇನ್ನು ಸ್ವಲ್ಪ ದಿವಸದ ಮುಂಚೆ ಇವರು ಯೂನುಸ್ ಅವರು ಓದ್ ತಗೊಂಡ ತಕ್ಷಣ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಅವರು ಅಂದರು, ಮೈನಾರಿಟೀಸ್ ಮೇಲೆ ಏನು ಅಟ್ರಾಸಿಟಿ ಆಗುತ್ತೆ ತಕ್ಷಣ ನಿಲ್ಲಿಸಬೇಕು. ಸ್ಟೂಡೆಂಟ್ಸ್ಗೆ ಒಂದು ವಾರ್ನಿಂಗ್ ಕೊಟ್ಟರು, ಅಲ್ಲಿ ಜನಗಳಿಗೆ ಒಂದು ವಾರ್ನಿಂಗ್ ಕೊಟ್ಟರು, ಅಲ್ಲಿ ಇರೋ ಮೆಜಾರಿಟಿ ಅವ್ರಿಗೆ ಒಂದು ವಾರ್ನಿಂಗ್ ಕೊಟ್ಟರು. ಅವರು ಹೇಳಿದರು, ನೀವು ಇದು ನಿಲ್ಲಿಸಿಲ್ಲ ಅಂತ ಹೇಳಿದರೆ ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಹೇಳಿದರು. ಅದು ದೊಡ್ಡ ಮಾತು. I appreciate that. ತಕ್ಷಣ ಅವರು ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣವೇ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಿಂದ ಮುಂದೆ ಅವರು ಅಟ್ರಾಸಿಟಿ ನಿಲ್ಲಿಸ್ತಾರೆ, ಅದ್ರ ಬಗ್ಗೆ ಅವರು ಕೆಲಸ ಮಾಡ್ತಾರೆ. ಇದೆಲ್ಲ ತೊಂದರೆ ಏನಾಗ್ತಾಯಿದೆ ನಮ್ಮ ಜನಗಳಿಗೆ ಅಲ್ಲಿ ಅದೆಲ್ಲ ನಿಲ್ಲಿಸ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಭರವಸೆ ಇದೆ. ಆದ್ರೂ ಮೊನ್ನೆ 14ನೇ ತಾರೀಕು, ಆಗಸ್ಟ್ 14ನೇ ತಾರೀಕು ಅವರು ಒಂದು ಟೆಂಪಲ್ಗೂ ವಿಸಿಟ್ ಮಾಡಿದ್ದಾರೆ. ಆ ಟೆಂಪಲ್ ವಿಸಿಟ್ ಮಾಡಿದ್ದು ಅಲ್ಲಿ ಹೋಗಿ ಅಲ್ಲಿ ಒಂದು ಭಾಷಣನೂ ಮಾಡಿದ್ದಾರೆ. ಅವರು ಹೇಳಿದ್ದಾರೆ, ನಾವೆಲ್ಲ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ, ನಿಮಗೇನೂ ತೊಂದರೆ ಆಗೋಕ್ಕೆ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು. ನೋಡಿ, ಎಲ್ಲ ದೇಶದಲ್ಲಿ ಸ್ವಲ್ಪ ಡಿಸ್ಟ್ರಾಕ್ಟರ್ಸ್ ಇದ್ದೇ ಇರ್ತಾರೆ.
95% ಸೆಕ್ಯುಲರ್ ಇದ್ದರೆ ಒಂದು 5% ಸುಮ್ಮನೆ ಗಲಾಟೆ ಮಾಡೋರು ಇದ್ದೇ ಇರ್ತಾರೆ. ಆ ದೇಶದಲ್ಲಿನೂ ಇದ್ದಾರೆ, ನಾನು ಒಪ್ತೀನಿ. ಅದು ಎಲ್ಲ ದೇಶದಲ್ಲಿ ಇರ್ತಾರೆ, ಆ ದೇಶದಲ್ಲಿನೂ ಇದ್ದಾರೆ, ನಾನು ಒಪ್ತೀನಿ ಹಚ್ಚಿದ್ದೆ ಅದಕ್ಕೆ. ಆದರೆ ಕಂಟ್ರೋಲ್ ಮಾಡೋ ಕೆಲಸ ಸರ್ಕಾರದ್ದು. ಎಲ್ಲನೂ ಮೈನಾರಿಟೀಸ್ ಇರಲಿ, ನಾವೀಗ ಮೈನಾರಿಟೀಸ್ಗೆಲ್ಲ ನಮ್ಗೆ ಯಾರು ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ ಇಲ್ಲಿ? ಮೆಜಾರಿಟಿ ಹಿಂದೂಸ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಅದೇ ಥರ ನಮ್ಮ ಮುಸ್ಲಿಂ ದೇಶಗಳಲ್ಲೆಲ್ಲ ಎಲ್ಲೆಲ್ಲಿ ನಮ್ಮ minorities, Hindu minorities, Christian minorities, Buddhist minorities, ಯಾವ ಇದಕ್ಕೆ ಮೈನಾರಿಟೀಸ್ ಇದ್ದಾರೆ ಅವ್ರಿಗೆಲ್ಲ ಪ್ರೊಟೆಕ್ಷನ್ ಕೊಡೋ ಜವಾಬ್ದಾರಿ ಆ ಸರ್ಕಾರದ್ದು. ಅದು ಶ್ರೀಲಂಕಾ ಆಗಲಿ, ಅದು ಬಾಂಗ್ಲಾದೇಶ ಆಗಲಿ, ಅದು ಪಾಕಿಸ್ತಾನ ಆಗಲಿ, ಅದು ಅಫ್ಘಾನಿಸ್ತಾನ ಆಗಲಿ, ಯಾವುದನ್ನ ಕಂಟ್ರಿ ಆಗಲಿ, ಸಾರ್ಕ್ ಕಂಟ್ರೀಸಲ್ಲಿ ನಮ್ಮ ಹಿಂದೂ ಜನಗಳಿಗೆ ಪ್ರೊಟೆಕ್ಷನ್ ಕೊಡೋ ಜವಾಬ್ದಾರಿ ಆ ದೇಶದ್ದು. ಈಗ ನೋಡಿ, ಈಗ ಇದರಲ್ಲಿನೂ <clears throat> ಬಾಂಗ್ಲಾದೇಶದಲ್ಲಿ ಸ್ವಲ್ಪ ಮುಸ್ಲಿಮ್ಸು ಅವರು ಚೇನ್ ಕಟ್ಕೊಂಡು ಟೆಂಪಲ್ಸ್ ಹತ್ರ, ಅದು ಟೆಂಪಲ್ಸಲ್ಲಿಗೆ ಏನು ಗಲಾಟೆ ಮಾಡ್ದಂಗೆ ನೋಡ್ಕೊಳ್ತಾ ಇದ್ದಾರೆ. ಅದು ಒಂಥರ ಒಳ್ಳೆತನ. ಅದು ಒಳ್ಳೆ ಜನ ಇದ್ದಾರಲ್ಲ, ಅವರು ಈ ಕೆಲಸ ಮಾಡ್ತಾ ಇದ್ದಾರೆ. ಆ ಚೇನ್ ಕಟ್ಕೊಂಡು ಆ ಮಂದಿರ ಹತ್ರ ಎಲ್ಲ, ಆ ಟೆಂಪಲ್ಸ್ ಹತ್ರ ಎಲ್ಲ ಯಾರಿಗೂ ಬರಕ್ಕೆ ಕೊಡ್ತಾ ಇಲ್ಲ, ಅಲ್ಲಿ ಏನು ಗಲಾಟೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅವರು, ಅವರೆಲ್ಲ ಸೇವ್ ಮಾಡ್ತಾ ಇದ್ದಾರೆ. ಅಂಥ ಕೆಲಸ ನಮ್ಮ ಮೆಜಾರಿಟಿ ಇರೋರು ಜನ ಮಾಡಲೇಬೇಕು ಅಂತ ನಾನು ಒತ್ತಾಯಿಸ್ತೀನಿ. ನೋಡಿ, ಎಲ್ಲರೂ ಇದ್ರ ಬಗ್ಗೆ ಮಾತಾಡಲೇಬೇಕು. ಇಂಡಿಯಾದಲ್ಲಿ ಇರೋ ಮೈನಾರಿಟೀಸು ಇದ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂತ ಹೇಳಿದರೆ ನಮಗೆ ಇಲ್ಲಿ ಪ್ರೊಟೆಕ್ಷನ್ ಸಿಗ್ತಾ ಇರೋದು, ನಾವಿಲ್ಲಿ ಮೈನಾರಿಟೀಸಲ್ಲಿ ಇದ್ದೀವಿ, ನಮ್ಮ ಕರ್ತವ್ಯ ಅದು. ಬೇರೆ ದೇಶದಲ್ಲಿ ನಮ್ಮ ಮೈನಾರಿಟೀಸ್ ಇರೋರು ಹಿಂದೂ ನಮ್ಮ ಬ್ರದರ್ಸ್ ಅವರು. ನಾವೆಲ್ಲ ಧ್ವನಿ ಎತ್ತಬೇಕು, ನಾವೆಲ್ಲ ಇದಕ್ಕೆ ಪ್ರೊಟೆಸ್ಟ್ ಮಾಡಲೇಬೇಕು, ನಾವೆಲ್ಲ ಸೇರ್ಕೊಂಡಿದ್ದು ಅಟ್ರಾಸಿಟಿ ನಿಲ್ಲಿಸೋಕ್ಕೆ ಏನು ತಕ್ಕ ನಾವು ಇದು ಮಾಡಬೇಕು ಅದೆಲ್ಲ ಮಾಡಲೇಬೇಕು. ನಾವು ಮಾಡ್ತೀವಿ ಅದು. ಯಾಕಂದರೆ ಅವರು ನಮ್ಮ ಜನ, ನಮ್ಮ ಇದರಲ್ಲಿ ಇದ್ದಿದ್ದು ಇಂಡಿಯನ್ಸ್ ಅವರು. ಅವ್ರ ಮೇಲೆ ಅಟ್ರಾಸಿಟಿ ಆಗ್ತಾಯಿದೆ ಅಂತ ಹೇಳಿದರೆ ನಾವು ಸುಮ್ಮನೆ ಕುತ್ಕೊಳ್ಳಲ್ಲ, ನಾವು ಪ್ರೊಟೆಸ್ಟ್ ಮಾಡಲೇಬೇಕು, ಮಾಡ್ತೀವಿ ಮುಂದೆ. ಈಗಾಗಲೇ ಬಾಂಗ್ಲಾದೇಶದ ಪ್ರಧಾನಿಯವರು ನಮ್ಮ ಪ್ರಧಾನಿ ಶ್ರೀಮಾನ್ ಇವರಿಗೆ ಮಾತಾಡಿದ್ದಾರೆ.
ಶೇಖ್ ಹಸೀನಾ.
ನಮ್ಮ ಇಂಡಿಯನ್ ಪ್ರಧಾನಮಂತ್ರಿ ಇವರಿಗೆ ಮಾತಾಡಿದ್ದಾರೆ. ಆಗಲೇ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ನಮ್ಮ ಮೋದಿ ಸಾಹೇಬರಿಗೆ, ನಾವು ಅಲ್ಲಿ ಅಟ್ರಾಸಿಟಿ ಏನಾಗುತ್ತೆ ಅದು ನಾವು ನಿಲ್ಲಿಸ್ತೀವಿ, ಅದಾಗಕ್ಕೆ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು. ನೋಡಿ, ಮೊಹಮ್ಮದ್ ಯೂನುಸ್ ಅವರು ಭಾಳ ಒಳ್ಳೆಯ ವ್ಯಕ್ತಿ. ಅವರು ಪ್ಯಾರಿಸಲ್ಲಿದ್ದರು, ಆ ಜನ ಅವ್ರಿಗೆ ಕರ್ಕೊಂಡು ಬಂದು ಅಲ್ಲಿ ಮಾಡಿದ್ದಾರೆ. He is a very secular man. ಸೆಕ್ಯುಲರಿಸಮಲ್ಲಿ ಅವ್ರಿಗೆ ಇದ್ದಿರೋದು. ಅವರು ಸೆಕ್ಯುಲರ್ ಮ್ಯಾನು. ಅವರು ನಮ್ಮ ಪ್ರಧಾನಮಂತ್ರಿಯವರಿಗೆ ಭರವಸೆಯನ್ನು ನೀಡಿದ್ದಾರೆ, ನಾವು ಅದು ಅಟ್ರಾಸಿಟಿ ಎಲ್ಲ ನಿಲ್ಲಿಸ್ತೀವಿ ಅಂತ ಹೇಳಿಬಿಟ್ಟು. ಅದು ಅವ್ರು ನಿಲ್ಲಿಸ್ತಾರೆ, ನನಗಿಷ್ಟು ಭರವಸೆ ಇದೆ. ತಕ್ಷಣ ಅವರು ಏನೇನು ಮಾಡಬೇಕು, ಏನೇನು ಕಾರ್ಯ ಮಾಡಿ ಅದು ನಿಲ್ಲಿಸಬೇಕು ಅದು ಮಾಡಬೇಕು. ಪೊಲೀಸಿಗೆ ತಕ್ಷಣ ಅಲ್ಲಿ ಬಾಂಗ್ಲಾದೇಶ್ ಪೊಲೀಸ್ನವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಎಲ್ಲೆಲ್ಲಿ ಅಟ್ರಾಸಿಟಿ ಆಗ್ತಾಯಿದೆ ನಮ್ಮ ಮೈನಾರಿಟೀಸ್ ಮೇಲೆ ಅದೆಲ್ಲ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯಿಸ್ತೀನಿ. ಆಮೇಲೆ ನಾನು ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೆ ನಾನು ಕೇಳ್ಕೊಳ್ಳೋದೇನಂತ ಹೇಳಿದರೆ, ನೋಡಿ, ನೀವಿಲ್ಲಿ ಇಂಡಿಯಾ ದೇಶದಲ್ಲಿ ನೀವು ಮೈನಾರಿಟಿ ಆಗಿದ್ದೀರಾ, ನಿಮ್ಮ ಬ್ರದರ್ಸ್ನ ಅಲ್ಲಿ ತೊಂದರೆ ಆಗ್ತಾಯಿದೆ. ಆ ತೊಂದರೆ ನಿಲ್ಲಿಸೋದಕ್ಕೆ ನೀವೆಲ್ಲ ಮುಂದೆ ಬಂದು ಅವ್ರಿಗೆಲ್ಲ ಇದು ಮಾಡಬೇಕು, ಸಪೋರ್ಟ್ ಮಾಡಬೇಕು, ಆ ದೇಶಕ್ಕೆ ಒತ್ತಾಯ ಮಾಡಬೇಕು, ನಮ್ಮ ಜನಕ್ಕೇನು ಅಲ್ಲಿ ತೊಂದರೆ ಆಗಬಾರ್ದು ಅಂತ ಹೇಳಿಬಿಟ್ಟು ಈ ಮೆಸೇಜ್ ನಾನು ಎಲ್ಲ ನಮ್ಮ ಎಲ್ಲ ಮುಸ್ಲಿಂ ಜನಾಂಗಕ್ಕೆ ಮತ್ತು ಕ್ರಿಶ್ಚಿಯನ್ ಜನಾಂಗಕ್ಕೆ, ಯಾರ್ಯಾರು ನನ್ನ ಈ ವಿಡಿಯೋ ನೋಡ್ತಾ ಇದ್ದಾರೆ ಅವ್ರಿಗೆಲ್ಲ ನಾನು ಕಳಕಳಿಯಾಗಿ ಕೇಳ್ಕೊಳ್ಳೋದೇನಂತ ಹೇಳಿದರೆ, ನೀವೆಲ್ಲ ನಮ್ಮ ಜನಕ್ಕೆ, ಅಲ್ಲಿ ಇರೋರ ಜನಕ್ಕೆ, ಬಾಂಗ್ಲಾದೇಶಲ್ಲಿ ನಮ್ಮ ಮೈನಾರಿಟೀಸ್ ಯಾರ್ಯಾರು ಇದ್ದಾರೆ, ಹಿಂದೂ ಮೈನಾರಿಟೀಸ್, ಅವ್ರಿಗೆಲ್ಲ ನೀವು ಸಪೋರ್ಟ್ ಮಾಡಬೇಕು. ಆಮೇಲೆ ನಮ್ಮ ಪ್ರಧಾನಮಂತ್ರಿಯವರಿಗೆ ನೀವೆಲ್ಲ ಸೇರಿ ಬರೀಬೇಕು. ಯಾರಿಗನ ಇಲ್ಲಿಂದ ಒಂದು ಡೆಲಿಗೇಷನ್ ಕಳಿಸಿ ಪ್ರಧಾನಮಂತ್ರಿಯವರು, ನಮ್ಮ ಇಂಡಿಯನ್ ಪ್ರಧಾನಮಂತ್ರಿ, ಇಂಡಿಯಾಯಿಂದ ಒಂದು ಪಾರ್ಲಿಮೆಂಟಿಂದ ಪಾರ್ಲಿಮೆಂಟ್ ಮೆಂಬರ್ಸ್ ಒಂದು ಡೆಲಿಗೇಷನ್ ಕಳಿಸಿ ಅಲ್ಲಿ ಏನೇನು ಆಗ್ತಾಯಿದೆ, ಎಷ್ಟು ಏನು ತೊಂದರೆ ಆಗಿದೆ ನಮ್ಮ ಮೈನಾರಿಟೀಸ್ಗೆ ಅಲ್ಲಿ ಅದು ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ತರಿಸ್ಕೊಂಡು ಆ ಸರ್ಕಾರಕ್ಕೆ ಪುನಃ ಮಾತಾಡಿ, ಇವರು ಮಾತಾಡಿಬಿಟ್ಟು ಇದೆಲ್ಲ ಏನು ಅಟ್ರಾಸಿಟಿ ಆಗ್ತಾಯಿದೆ ಅದು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯ ಮಾಡ್ತೀನಿ.